ನಮಸ್ತೆ, ವೆರಿ ಗುಡ್ ಈವ್ನಿಂಗ್. ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಕಾವ್ಯ ವಿಶ್ವಕರ್ಮ. ದೇಶದಲ್ಲಿ ಸಾಕಷ್ಟು ರಾಜ್ಯಗಳಿದೆ, ಆ ರಾಜ್ಯಗಳಲ್ಲಿ ಕಡು ಬಡತನ ಕೂಡ ಇದೆ. ಆದರೆ ಆ ಎಲ್ಲ ರಾಜ್ಯಗಳನ್ನ ಹಿಂದಿಕ್ಕಿ ಕೇರಳ ಶ್ರೀಮಂತ ರಾಜ್ಯವಾಯ್ತಾ? ಇದೇ ಈ ಹೊತ್ತಿನ ವಿಶೇಷ ಶ್ರೀಮಂತ ಕೇರಳ. ಕೇರಳ ಪಿರವಿ ಅಂಗವಾಗಿ ಕರೆಯಲಾಗಿದ್ದಂತಹ ವಿಧಾನಸಭೆಯ ವಿಶೇಷ ಅಧಿವೇಶನದಲ್ಲಿ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಕೇರಳವನ್ನ ತೀವ್ರ ಬಡತನ ಮುಕ್ತ ರಾಜ್ಯ ಅಂತ ಘೋಷಣೆ ಮಾಡಿದ್ರು. ಮುಖ್ಯಮಂತ್ರಿ ಮಾಡಿರುವಂತಹ ಘೋಷಣೆ ಅಸಂಬದ್ಧ ಅಂತ ಟೀಕೆ ಮಾಡಿದೆ ಕಾಂಗ್ರೆಸ್ ನೇತೃತ್ವದ ವಿಪಕ್ಷ ಸರ್ಕಾರದ ನಿಲುವನ್ನ ಪ್ರತಿಭಟಿಸಿ ಸಭಾತ್ಯಾಗ ಮಾಡಿದ ಘಟನೆಗೂ ಕೂಡ ಸದನ ಸಾಕ್ಷಿಯಾಯಿತು. ಇನ್ನು ಚುನಾವಣಾ ಪೂರ್ವವಾಗಿ ತಂತ್ರಗಾರಿಕೆಯನ್ನಾಗಿ ಇದನ್ನ ಘೋಷಣೆ ಮಾಡಲಾಗಿದೆ ಎನ್ನುವಂತಹ ಭಿನ್ನ ರಾಗವೂ ಕೂಡ ಕೇಳ್ಬರ್ತಾ ಇದೆ. ಈ ಕುರಿತಾದ ಒಂದು ಸ್ಟೋರಿ ಇಲ್ಲಿದೆ, ನೋಡ್ಕೊಂಬರೋಣ. ಕೇರಳ ಪಿರವಿ ದಿನದಂದೇ ತೀವ್ರ ಬಡತನ ಮುಕ್ತ ರಾಜ್ಯ ಘೋಷಣೆ ಸಹಜವೆಂಬಂತೆ ಶುದ್ಧ ಸುಳ್ಳು ಎಂದು ಟೀಕಿಸಿದ ವಿಪಕ್ಷಗಳು. ದೇವರನಾಡು ಕೇರಳವನ್ನ ತೀವ್ರ ಬಡತನ ಮುಕ್ತ ರಾಜ್ಯ ಎಂದು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಘೋಷಣೆ ಮಾಡಿದ್ದಾರೆ. ರಾಜ್ಯ ವಿಧಾನಸಭೆಯಲ್ಲಿ ಕೇರಳ ಸಂಸ್ಥಾಪನಾ ದಿನದ ಅಂಗವಾಗಿ ನಡೆದ ವಿಶೇಷ ಅಧಿವೇಶನದಲ್ಲಿ ಈ ಮಹತ್ವದ ಘೋಷಣೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರ ಬಡತನ ನಿರ್ಮೂಲನೆ ಯೋಜನೆಯನ್ನ ಪ್ರಾರಂಭಿಸಿ ತಳಮಟ್ಟದ ಸಮೀಕ್ಷೆ ಮೂಲಕ ತೀವ್ರ ಬಡತನ ನಿರ್ಮೂಲನೆಗೆ ಹಲವು ಕ್ರಮಗಳನ್ನ ಕೈಗೊಂಡಿರುವುದಾಗಿ ವಿಜಯನ್ ಹೇಳಿದ್ದಾರೆ. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಘೋಷಣೆಯನ್ನ ಖಂಡಿಸಿದ ವಿಪಕ್ಷಗಳು ಇದನ್ನು ಶುದ್ಧ ಸುಳ್ಳು ಎಂದು ಆಕ್ರೋಶ ಹೊರಹಾಕಿವೆ. ಬರುವ ಮೇ ತಿಂಗಳೊಳಗಾಗಿ ವಿಧಾನಸಭೆ ಚುನಾವಣೆ ನಡೆಯಲಿದ್ದು, ತನ್ನ ಆಡಳಿತ ವೈಫಲ್ಯ ಮುಚ್ಚಿಕೊಳ್ಳುವ ಉದ್ದೇಶದಿಂದಾಗಿಯೇ ಈ ಘೋಷಣೆಯನ್ನ ಆಡಳಿತಾರೂಢ ಪಕ್ಷ ಮಾಡಿದೆ ಎಂದು ವಿಪಕ್ಷಗಳು ಟೀಕಿಸಿವೆ. ಗಲ್ಫ್ ರಾಷ್ಟ್ರಗಳಿಂದ ಬರುವ ಹಣಕಾಸಿನ ಒಳಹರಿವು, ವಿಶ್ವಸಂಸ್ಥೆಯ ಮೊದಲ ಮತ್ತು ಎರಡನೇ ಸುಸ್ಥಿರ ಅಭಿವೃದ್ಧಿ ಗುರಿ ಸಾಧನೆ. ಕೇರಳ ಮತ್ತು ಗಲ್ಫ್ ರಾಷ್ಟ್ರಗಳ ನಡುವೆ ಗಟ್ಟಿಯಾದ ಸಂಬಂಧವಿದೆ. ಗಲ್ಫ್ ರಾಷ್ಟ್ರಗಳ ಆರ್ಥಿಕತೆಯ ಅಭಿವೃದ್ಧಿಗೆ ಕೇರಳಿಗರ ಕೊಡುಗೆಯೂ ದೊಡ್ಡದಿದೆ. ಗಲ್ಫ್ ರಾಷ್ಟ್ರಗಳಲ್ಲಿ ವಿಶೇಷವಾಗಿರುವ ತೈಲ ಉದ್ಯಮ ಕ್ಷೇತ್ರಗಳಲ್ಲಿ ಕೇರಳದಿಂದ ವಲಸೆ ಹೋಗಿ ದುಡಿಯುತ್ತಿರುವ ಬೃಹತ್ ಸಂಖ್ಯೆಯ ಜನರಿದ್ದಾರೆ.
ಗಲ್ಫ್ ರಾಷ್ಟ್ರಗಳಲ್ಲಿ ದುಡಿಯುತ್ತಿರುವ ಕೇರಳ ಮೂಲದ ಜನರಿಂದ ಕೇರಳಕ್ಕೆ ದೊಡ್ಡ ಪ್ರಮಾಣದ ಹಣದ ಒಳಹರಿವು ಬರುತ್ತದೆ. ಇದೇ ಕಾರಣಕ್ಕೆ ಕೇರಳದಲ್ಲಿ ಬಡತನದ ಸಂಖ್ಯೆ ಕಡಿಮೆ ಎಂಬ ವಿಶ್ಲೇಷಣೆಯು ಸದಾ ಕೇಳಿಬರುತ್ತದೆ. ಕೇರಳವನ್ನು ಹೊರತುಪಡಿಸಿ ದೇಶದ ಇತರೆ ರಾಜ್ಯಗಳಿಗೆ ವಿದೇಶಿ ನಂಟು ಕಡಿಮೆ ಇದೆ. ಕೇರಳದಲ್ಲಿ ಮನೆಯಲ್ಲಿ ಒಬ್ಬರು ಇಬ್ಬರು ಎಂಬಂತೆ ಗಲ್ಫ್ ಅಂತಹ ರಾಷ್ಟ್ರಗಳಲ್ಲಿ ದುಡಿಯುವವರೇ ಹೆಚ್ಚಿರುವುದನ್ನು ಗಮನಿಸಬಹುದಾಗಿದೆ. ಹಾಗಾಗಿ ಕೇರಳದ ಆರ್ಥಿಕ ಸುಸ್ಥಿತಿಗೆ ವಿದೇಶಿ ಹಣದ ಒಳಹರಿವು ಕೂಡ ಒಂದು ಕಾರಣ. ಇನ್ನು ಸ್ವತಃ ಕೇರಳ ಸರ್ಕಾರವೇ ಹೇಳಿಕೊಳ್ಳುವಂತೆ ರಾಜ್ಯ ಸರ್ಕಾರದ ನಿರಂತರ ಅಭಿವೃದ್ಧಿಯ ಪರ ಯೋಜನೆಗಳಿಂದ ಕೇರಳದಲ್ಲಿ ಜೀವನ ಮಟ್ಟವನ್ನ ಹೆಚ್ಚಿಸಿವೆ ಮತ್ತು ಬಡತನವನ್ನ ನಿರ್ಮೂಲನೆ ಮಾಡಿವೆ. ಒಂದು ಕಾಲದಲ್ಲಿ ತೀವ್ರ ಬಡತನದಲ್ಲಿ ಸಿಲುಕಿದ್ದವರು ಈಗ ಮುಕ್ತರಾಗುತ್ತಿದ್ದಾರೆ. ಇದರೊಂದಿಗೆ ಸರ್ಕಾರ ವಿವರಿಸುವಂತೆ ಕೇರಳ ವಿಶ್ವಸಂಸ್ಥೆಯ ಮೊದಲ ಮತ್ತು ಎರಡನೇ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಅಂದ್ರೆ ಬಡತನ ನಿರ್ಮೂಲನೆ ಮತ್ತು ಹಸಿವಿನಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸಿದ ಭಾರತದ ಮೊದಲ ರಾಜ್ಯ ಎಂದು ತನ್ನನ್ನು ತಾನೇ ಘೋಷಿಸಿಕೊಂಡಿರುವುದು ರಾಜಕೀಯ ತಂತ್ರಗಾರಿಕೆ ಎಂಬ ಟೀಕೆಗಳು ಈಗ ವ್ಯಕ್ತವಾಗುತ್ತಿವೆ. ವಿಜಯನ್ ಘೋಷಣೆ ಸದನದ ನಿಯಮಗಳ ಉಲ್ಲಂಘನೆ. ಘೋಷಣೆಯನ್ನು ಶುದ್ಧ ವಂಚನೆ ಎಂದು ತಳ್ಳಿಹಾಕಿದ ಯುಡಿಎಫ್. ತೀವ್ರ ಬಡತನವನ್ನು ನಿರ್ಮೂಲನೆ ಮಾಡಿದ ಮೊದಲ ಭಾರತೀಯ ರಾಜ್ಯ ಎಂಬ ಹೆಗ್ಗಳಿಕೆಗೆ ಕೇರಳ ಪಾತ್ರವಾಗಿದೆ ಎಂದು ಮುಖ್ಯಮಂತ್ರಿ ನೀಡಿರುವ ಹೇಳಿಕೆಯನ್ನ ಕಾಂಗ್ರೆಸ್ ನೇತೃತ್ವದ ಯುನೈಟೆಡ್ ಡೆಮಾಕ್ರೆಟಿಕ್ ಫ್ರಂಟ್ ಅಂದ್ರೆ ಯುಡಿಎಫ್ ಪಕ್ಷ ಶುದ್ಧ ವಂಚನೆ ಎಂದು ಟೀಕಿಸಿದ್ದಲ್ಲದೆ ತೀವ್ರ ಆಕ್ರೋಶ ಹೊರಹಾಕಿದೆ. ಇಷ್ಟು ಮಾತ್ರವಲ್ಲದೆ ವಿಪಕ್ಷ ನಾಯಕ ವಿಡಿ ಸತೀಶನ್ ನಿಯಮ ಮುನ್ನೂರರ ಅಡಿಯಲ್ಲಿ ಮುಖ್ಯಮಂತ್ರಿ ಹೇಳಿಕೆ ನೀಡಿರುವುದು ಸದನದ ನಿಯಮಗಳ ಉಲ್ಲಂಘನೆ ಎಂದು ಕೆಂಡಾಮಂಡಲರಾಗಿದ್ದಾರೆ. ಇಷ್ಟು ಮಾತ್ರವಲ್ಲದೆ ತಿರುವನಂತಪುರದಲ್ಲಿ ಇತ್ತೀಚೆಗೆ ನಡೆದ ಒಂಟಿಯಾಗಿ ವಾಸಿಸುತ್ತಿದ್ದ ಮಹಿಳೆಯೊಬ್ಬರು ಹಸಿವಿನಿಂದ ಸಾವನ್ನಪ್ಪಿರುವ ವರದಿಯನ್ನು ಉಲ್ಲೇಖಿಸಿದ ಸತೀಶನ್, ಆ ಮಹಿಳೆ ಬಡತನದಿಂದ ಮೇಲೆತ್ತಲ್ಪಟ್ಟ ಅತ್ಯಂತ ಬಡವರ ಪಟ್ಟಿಯಲ್ಲಿ ಸೇರಿದ್ದಾರೆಯೇ ಎಂದು ಪಿಣರಾಯಿ ವಿಜಯನ್ ಅವರನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ಆಡಳಿತ ವಿರೋಧಿ ಅಲೆ ತಪ್ಪಿಸಿಕೊಳ್ಳಲು ಈ ತಂತ್ರ. ಅಭಿವೃದ್ಧಿ ಕಾರ್ಯಗಳಿಗೆ ಹೆಣಗಾಡುತ್ತಿದೆಯೇ ಆಡಳಿತಾರೂಢ ಸರ್ಕಾರ?
ಎರಡ್ ಸಾವಿರದ ಇಪ್ಪತ್ತಾರರ ಮೇ ಹೊತ್ತಿಗೆ ಕೇರಳದ ಮತ್ತೊಂದು ಸುತ್ತಿನ ವಿಧಾನಸಭಾ ಚುನಾವಣೆಯನ್ನ ಎದುರಿಸುತ್ತಿದೆ. ಈಗಾಗಲೇ ಪಿಣರಾಯಿ ವಿಜಯನ್ ನೇತೃತ್ವದ ಎಲ್ಡಿಎಫ್ ಸರ್ಕಾರ ಹತ್ತು ವರ್ಷಗಳ ಆಡಳಿತ ಪೂರ್ಣಗೊಳಿಸುತ್ತಿರುವ ಹೊತ್ತಿನಲ್ಲಿ ಭಾರೀ ವಿರೋಧ ಎದುರಿಸುತ್ತಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಕೇರಳ ತೀವ್ರ ಬಡತನದಿಂದ ಮುಕ್ತವಾಗಿದೆ ಎಂದು ಬಿಂಬಿಸಿ ಆಡಳಿತ ವಿರೋಧಿ ಅಲೆಯನ್ನು ಹೊಡೆದುರುಳಿಸುವ ತಂತ್ರಗಾರಿಕೆ ಹೆಣೆದಿದೆ ಎಂಬುವಂತಹ ತೀವ್ರ ಟೀಕೆಯೂ ವ್ಯಕ್ತವಾಗುತ್ತದೆ. ಇದೊಂದು ಅಪಾಯಕಾರಿ ಘೋಷಣೆ ಎಂದು ವಿರೋಧ ಪಕ್ಷದ ಮುಖಂಡ ಪಿಕೆ ಕುನ್ಹಾಲಿಕುಟ್ಟಿ ಟೀಕಿಸಿದ್ದಾರೆ. ಸರ್ಕಾರದ ಭ್ರಷ್ಟಾಚಾರ, ಶಬರಿಮಲೆ ಚಿನ್ನ ಕಳ್ಳತನ, ಚಿನ್ನ ಕಳ್ಳಸಾಗಣೆ ಅಂತಹ ದೊಡ್ಡ ಆರೋಪಗಳೆಲ್ಲ ಸರ್ಕಾರದ ಮೇಲೆ ಏರುವುದರ ಜೊತೆಗೆ ಸರ್ಕಾರ ಘೋಷಣೆ ಮಾಡಿರುವ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದಕ್ಕೂ ಹೆಣಗಾಡುತ್ತಿದೆ ಎಂಬ ಅಭಿಪ್ರಾಯ ಕೇರಳ ರಾಜಕೀಯ ವಲಯದಲ್ಲಿದೆ. ರಾಜಕೀಯ ಪ್ರೇರಿತವಾಗಿ ಮಾಡಿರುವ ಈ ಘೋಷಣೆ ಕೇರಳ ರಾಜಕೀಯದ ಪರಿಸ್ಥಿತಿಯನ್ನ ಇನ್ನಷ್ಟು ಚರ್ಚೆಗೆ ಒಳಪಡಿಸಲಿದೆ ಎನ್ನುವ ಅಭಿಪ್ರಾಯವೂ ಕೇರಳ ರಾಜ್ಯದ ರಾಜಕೀಯ ಪಡಸಾಲೆಯಲ್ಲಿ ಜೋರಾಗಿದೆ. ಒಟ್ಟಿನಲ್ಲಿ ಸದ್ಯ ಕೇರಳ ಸ್ವಯಂ ಘೋಷಿತ ತೀವ್ರ ಬಡತನ ಮುಕ್ತ ರಾಜ್ಯವಾಗಿದೆ. ವಾಸ್ತವದ ಪರಿಸ್ಥಿತಿ ಅಲ್ಲಿನ ಜನರಿಗಷ್ಟೇ ಗೊತ್ತಿದೆ. ಬರುವ ವರ್ಷ ನಡೆಯಲಿರುವ ವಿಧಾನಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಇದು ರಾಜಕೀಯ ದುರುದ್ದೇಶ ಪ್ರೇರಿತವೋ ಅಲ್ಲವೋ ಎಂದು ತಿಳಿದು ಬರಲಿದೆ. Shriraj Vakwadi, special bureau head, Karnataka News Beat.